ಭಾರತದ ಸಿನಿ ಉದ್ಯಮದ ಹೃದಯವಾದ bollywood ದೇಶದ ಬದಲಾಗುತ್ತಿರುವ ಸಮಾಜ ಹಾಗೂ ರಾಜಕೀಯ ಪರಿಸರವನ್ನು ಪ್ರತಿಫಲಿಸುತ್ತದೆ. ಕಳೆದ ಕೆಲವು ವರ್ಷಗಳಲ್ಲಿ ಬಾಲಿವುಡ್ನ ಕಥಾವಸ್ತುಗಳಲ್ಲಿ ಗಮನಾರ್ಹ ಬದಲಾವಣೆ ಕಂಡುಬರ್ತಾ ಇದೆ. ದೇಶಭಕ್ತಿ ಮತ್ತು ಐತಿಹಾಸಿಕ ಕಥೆಗಳತ್ತ ಉದ್ಯಮದ ಹೆಚ್ಚಿದ ಒಲವು ಕೋಟ್ಯಂತರ ಪ್ರೇಕ್ಷಕರಿಗೆ ಚಲನಚಿತ್ರ ಅನುಭವವನ್ನು ಅವಿಸ್ಮರಣೀಯವಾಗಿಸುತ್ತಿವೆ. ಬಾಲಿವುಡ್ನಲ್ಲಿ ಮೊದಲಿನಿಂದಲೂ ಒಂದಷ್ಟು ಪ್ರಮಾಣದ ದೇಶಭಕ್ತಿಯುತ ಸಿನಿಮಾಗಳು ಬಂದಿದ್ದವು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಇವುಗಳ ಸಂಖ್ಯೆಯಲ್ಲಿ ಗಣನೀಯ ಪ್ರಮಾಣದ ಏರಿಕೆ ಕಂಡುಬರ್ತಾ ಇದೆ. ಉದಾಹರಣೆಗೆ Savarkar, Article 370, Vaccine War, Fighter, Sam Bahadur, Tejas, Gunjan Saxena the Kargil Girl, Uri the Surgical Strike, Parmanu the Story of Pokhran ಇತ್ಯಾದಿ. ದೇಶಭಕ್ತಿಯ ಕಥೆಗಳ ಏರಿಕೆ ಜೊತೆಗೆ ಐತಿಹಾಸಿಕ ಕಥಾವಸ್ತುಗಳನ್ನು ಅನ್ವೇಷಿಸುವ ಚಿತ್ರಗಳಲ್ಲೂ ಗಮನಾರ್ಹ ಏರಿಕೆ ಕಂಡುಬಂದಿದೆ. ಈ ಚಲನಚಿತ್ರಗಳು ಭಾರತದ ಶ್ರೀಮಂತ ಮತ್ತು ವೈವಿಧ್ಯಮಯ ಇತಿಹಾಸವನ್ನು ನೆನಪಿಸಲು ಹಾಗೂ ಪುನಃ ಅರ್ಥೈಸಲು ಪ್ರಯತ್ನಿಸುತ್ತಿವೆ. ಸಾಮಾನ್ಯವಾಗಿ ತ್ಯಾಗ ಮತ್ತು ಸಾಂಸ್ಕೃತಿಕ ಹೆಮ್ಮೆಯ ಅಲ್ಪ ಪ್ರಸಿದ್ಧ ಕಥೆಗಳ ಮೇಲೆ ಇವು ಕೇಂದ್ರೀಕೃತವಾಗಿವೆ. ಉದಾಹರಣೆಗೆ ಮರಾಠ ಸಾಮ್ರಾಜ್ಯದ ಸೇನಾಪತಿಯಾದ ತಾನಾಜಿ ಮಾಲ್ಸರೆ ಅವರ ಕಥೆಯನ್ನು ಹೇಳುವ ತಾನ್ಹಾಜಿ the unsung warrior ಚಿತ್ರ ಹಾಗೂ 1897ರಲ್ಲಿ ಕೇವಲ 21 ಸಿಖ್ಖರ ಸೈನ್ಯವು 10,000 ಅಫ್ಘನ್ನರ ವಿರುದ್ಧ ಹೋರಾಡಿದ ಸಾರ್ಗರ್ಹಿ ಕದನದ ನಂಬಲಾಗದ ನೈಜ ಕಥೆಯನ್ನು ಹೇಳುವ ಕೇಸರಿ ಚಿತ್ರ. ಬಾಲಿವುಡ್ನಲ್ಲಿ ದೇಶಭಕ್ತಿ ಮತ್ತು ಐತಿಹಾಸಿಕ ಕಥಾವಸ್ತುಗಳತ್ತ ಈ ಬದಲಾವಣೆಯನ್ನು ಪ್ರೇರೇಪಿಸುವ ಕೆಲವು ಅಂಶಗಳು ಹೀಗಿವೆ. ರಾಜಕೀಯ ಪರಿಸರ. ಭಾರತದ ಪ್ರಸ್ತುತ ರಾಜಕೀಯ ಪರಿಸರವು ರಾಷ್ಟ್ರೀಯ ಹೆಮ್ಮೆ ಮತ್ತು ಸಾಂಸ್ಕೃತಿಕ ಗುರುತಿನ ಮೇಲೆ ಬಲವಾದ ಒತ್ತು ನೀಡುವುದಕ್ಕಾಗಿ ಗುರುತಿಸಲ್ಪಟ್ಟಿದೆ. ಈ ಭಾವನೆಗಳೊಂದಿಗೆ ಅನುರಣಿಸುವ ವಿಷಯಗಳನ್ನು ಅನ್ವೇಷಿಸಲು ಚಲನಚಿತ್ರ ನಿರ್ಮಾಪಕರು ಪ್ರಭಾವ ಬೀರುತ್ತಿದ್ದಾರೆ. ಪ್ರೇಕ್ಷಕರ ಬೇಡಿಕೆ. ಭಾರತದ ಇತಿಹಾಸ ಮತ್ತು ವರ್ತಮಾನದ ಬಗ್ಗೆ ಹೆಮ್ಮೆಯ ಭಾವವನ್ನು ಮೂಡಿಸುವ ವಿಷಯಗಳಿಗೆ ಬೇಡಿಕೆ ಹೆಚ್ಚುತ್ತಿದೆ. ಐತಿಹಾಸಿಕ ಮತ್ತು ಸಮಕಾಲೀನ ಭಾರತೀಯ ಸಾಧನೆಗಳನ್ನು ಎತ್ತಿ ತೋರಿಸುವ ಕಥೆಗಳಿಗೆ ಪ್ರೇಕ್ಷಕರು ಹೆಚ್ಚು ಆಕರ್ಷಿತರಾಗ್ತಾ ಇದ್ದಾರೆ. ತಾಂತ್ರಿಕ ಸುಧಾರಣೆಗಳು. ಸುಧಾರಿತ ದೃಶ್ಯ ಪರಿಣಾಮಗಳು ಮತ್ತು ನಿರ್ಮಾಣ ಸಾಮರ್ಥ್ಯಗಳು ಚಲನಚಿತ್ರ ನಿರ್ದೇಶಕರಿಗೆ ಭವ್ಯವಾದ ಐತಿಹಾಸಿಕ ಮಹಾಕಾವ್ಯಗಳು ಮತ್ತು ವಾಸ್ತವಿಕ ಆಕ್ಷನ್ ಸೀಕ್ವೆನ್ಸ್ಗಳನ್ನು ರಚಿಸಲು ಸುಲಭಗೊಳಿಸಿವೆ. ಜಾಗತಿಕ ಪ್ರಭಾವ.
ಹಾಲಿವುಡ್ನ ಬ್ರೇವ್ ಹಾರ್ಟ್ ಮತ್ತು ಗ್ಲಾಡಿಯೇಟರ್ನಂತಹ ಇತರ ದೇಶಗಳ ಐತಿಹಾಸಿಕ ಮತ್ತು ರಾಷ್ಟ್ರೀಯತೆಯ ಚಲನಚಿತ್ರಗಳ ಜಾಗತಿಕ ಯಶಸ್ಸು ಬಾಲಿವುಡ್ಗೆ ಇದೇ ರೀತಿಯ ವಿಷಯಗಳನ್ನು ಭಾರತೀಯ ಸನ್ನಿವೇಶದೊಂದಿಗೆ ಅನ್ವೇಷಿಸಲು ಪ್ರೇರೇಪಿಸಿದೆ. ಈ ಬದಲಾಗುತ್ತಿರುವ ಪ್ರವೃತ್ತಿಯು ಭಾರತೀಯ ಸಿನಿಮಾವನ್ನು ಶ್ರೀಮಂತಗೊಳಿಸುತ್ತಿದೆ, ಪ್ರೇಕ್ಷಕರಿಗೆ ತಮ್ಮ ಸಾಂಸ್ಕೃತಿಕ ಬೇರುಗಳು ಮತ್ತು ರಾಷ್ಟ್ರೀಯ ಹೆಮ್ಮೆಯೊಂದಿಗೆ ಸಂಪರ್ಕ ಸಾಧಿಸಲು ಅವಕಾಶವನ್ನು ನೀಡುತ್ತಿವೆ.